ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸಂಜೆಕಿಂತ ಸಿಗ್ನಲ್ ಕೊಟ್ಟನು. ನಮ್ಮ ಅತ್ತಿ ಮಗ ಸಂಜೆಕಿಂತ ಸಿಗ್ನಲ್ ಕೊಡ್ತಾನು.
ಎಲ್ಲವನ ಗುಡ್ಡಕ ಬರಗಿಟ್ಟಿ, ನಿಮ್ಮ ಓಣ್ಯಾನ ಹುಡುಗ್ಯಾರ ಜೋಡಿ,
ಹೌದೇನಣ್ಣ? ಬರ್ತೀನಿ ಬರ್ತೀನಿ.
ಹಿಂದಿಂದ ಬಿಡತನ ನನ್ನ ಗಾಡಿ, ಕರಿವಿಂಗದಾಗ ಕಣ್ಣ ಹೊಡಿ, ಇದ್ದುರಾನ ಮುದ್ದಿನ ಬುಲ್ಬುಲ್ಲ, ತಿರುಗಾಡೋಣ ಬಾರ ಗುಡ್ಡೆಲ್ಲ. ಎಲ್ಲವನ ಗುಡ್ಡಕ ಬರಗಿಟ್ಟಿ, ಓಣ್ಯನ ಹುಡುಗ್ಯಾರ ಜೋಡಿ, ಹಿಂದಿಂದ ಬಿಡತನ ನನ್ನ ಗಾಡಿ, ಕರಿವಿಂಗದಾಗ ಕಣ್ಣ ಹೊಡಿ, ಇದ್ದುರಾನ ಮುದ್ದಿನ ಬುಲ್ಬುಲ್ಲ, ತಿರುಗಾಡೋಣ ಬಾರ ಗುಡ್ಡೆಲ್ಲ. ಇದ್ದುರಾನ ಮುದ್ದಿನ ಬುಲ್ಬುಲ್ಲ, ತಿರುಗಾಡೋಣ ಬಾರ ಗುಡ್ಡೆಲ್ಲ.
ಹದಗಟ್ಟು ಹೋಗಿತ್ತಿ ಜೀವನ, ಫೋನ ಮಾಡವಲ್ಯೋ ನಿನ್ನೌನ. ಹದಗಟ್ಟು ಹೋಗಿತ್ತಿ ಜೀವನ, ಫೋನ ಮಾಡವಲ್ಯೋ ನಿನ್ನೌನ. ಯಾವ ಹತ್ತೀನಿ ನಿನ್ನ ಬೆನ್ನ, ಓಣಿಯ ಹಿಡಿತೀನಿ ನಾ ಕೈನ. ಹಗಲತ್ತು ಕೊಟ್ಟಿ ನನ್ನ ಬಣ್ಣ, ದೇವರ ಮನೆಗೊಂದಿಲ್ಲಣ್ಣ. ತಿಳಿದಿದ್ದಿ ನಿನ್ನ ಪ್ರಾಣ, ಮಾಡಿದಿ ಮೋಸನ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಕಿ ನಿನ್ನ ಸುಡುತ್ತಿದ್ದ. ಲವರ್ ಸತಾಳಂತ ನಿನ್ನ
ಸಿಕ್ಕಂಗ ಹೋದ ಕುಡಿದಿದ್ದ ಲವರ್ಸ ತಾಳದ ಅದ ಗುಂಗಿನ, ಸಿಕ್ಕಂಗ ಹೋದ ಕುಡಿದಿದ್ದ ಎಲ್ಲ ಮರೆತನ
ಚಿಲ್ಲರ
ಏನದ?
ಮರೆತಂಗ ಇರುದನ, ಇಡೀ ಊರಿಗೆ ಮೆಚ್ಚಿನ ಒಮ್ಮೆ ನೋಡ್ತೀನಿ ನಿಮ್ಮನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ದ ಚಿಪ್ಪಾಡಗಾಗಿ ನಿನ್ನ ಸುಡುತ್ತಿದ್ದ, ಲವರ್ಸ ತಾಳದ ಅದ ಗುಂಗಿನ, ಸಿಕ್ಕಂಗ ಹಾಲ ಕುಡಿದಿದ್ದ, ಲವರ್ಸ ತಾಳದ ಅದ ಗುಂಗಿನ, ಸಿಕ್ಕಂಗ ಸೊರೆಯ ಕುಡಿದಿದ್ದ.
ಮತ್ತೇನ್ರಿ ಡ್ರೈವರ್ ಸಾಹೇಬ್ರ? ಅಲ್ಲಲ್ಲ, ಅಲ್ಲ, ಈ ನಮೂನಿ ಮಿಂಚು ಡ್ರೆಸ್ ಹಾಕೊಂಡು ಜಬರ್ದಸ್ತ್ ಆಗಿ ಹಾದಿ ಹಿಡಿದು ಹೊಂಟಿರಿಲ್ಲ, ಎಲ್ಲಿ ಹೊಂಟಿರಿ ಅಂತ?
ನಾನ ಅಷ್ಟಾಕ್ಲೆ ಹುಡುಗಿ ಪಕ ಮಕ್ಕ ಪಕ ಪಕ ಮಿಂಚಿ ಅಂತ ಡ್ರೆಸ್ ಹಾಕೊಂಡು ನೀ ಯಾ ಕಡೆ ಹೊಂಟಿ?
ಹಾ, ಇದ ಹಾ,
ಹೆಂಗದಿವ ಚಿನ್ನವ?
ಆರಾಮ್ದಾಳ್ರಿ.
ನಾನು ಫುಲ್ ಆರಾಮದೀನಿ ರಾಜ.
ಅಲ್ಲಲ್ಲಿ ಅವನು ಎಲ್ಲಿ ಹೊಂಟಿ ಅಂತ ಕೇಳಿದಿಲ್ಲ, ಇಲ್ಲೇ ಹಳದಾಗ ಗುಡಿ ಐತಲ್ಲ ಒಂದು, ಆ ಗುಡಿ ಒಳಗ ನನ್ನ ಗೆಳತಿ ಪಾರ್ವತಿದ ಮದ್ವೆ ಐತಿ, ಅಲ್ಲೇ ಹೊಂಟಿ.
ಕಾರ್ ಗಾಡಿ ತಂದ ಬಿಟ್ಟೆವ.
ನಾನು ಅದನ್ನ ತಿಳ್ಕೊಂಡ್ಲೆ ಹುಡುಗಿ, ಅದ ಹಳ ದಂಡಿ ಪಾರ್ವತಿ ಮದಿಗೆ ಹೊಂಟಿ ಅಂತ ತಿಳ್ಕೊನೆ.
ಕಾರ್ ಗಾಡಿ ಇರ್ಲಾರ್ದ ಹೆಂಗ್ ಬರೋದು? ಹಾ, ನೀನು ಅದ ಮದುವೆಗೆ ಹೊಂಟಿಯ? ಅಲ್ಲಿ ಯಾರ್ದಲ್ಲ ಮದುವೆ?
ಅದ್ರೊಳಗ ನನ್ನ ದೋಸ್ತನ ಪರಮಾತ್ಮ ಮದುವೆ ಹೊಂಟನ ತಾನೆ.
ಹಾ, ಲೇ ಲೇ ಏನಂತ ಮಾತಾಡ್ತಿದ್ದಿ ನೀನು? ಅಲ್ಲ, ನನ್ನ ಗೆಳತಿ ಪಾರ್ವತಿದ ಮದುವೆಗೆ ನಾ ಹೊಂಟೇನಂದ್ರ ನಿನ್ನ ಗೆಳೆಯ ಪರಮಾತ್ಮ, ಅಲ್ಲಲ್ಲಿ ನಿನ್ನ ಗೆಳೆಯ ಪರಮಾತ್ಮ ಹೆಂಗಾಗ್ತಾನಂತ?
ಹಂಗಾದ್ರ ಆ ಪಾರ್ವತಿ ಮದುವೆ ಹೊಂಟಿ ಅಂತೀಯಲ್ಲ, ಆ ಪಾರ್ವತಿ ನಿನಗೆ ಹೇಳಿತ ಹೆಂಗ ಕಾಳು?
ಅಯ್ಯ ನಿನ್ನ ದೊಡ್ಡ ಅಲ್ಲ, ಅವನು ಪಾರ್ವತಿ ಅಂದ್ರ ಮ್ಯಾಲಿರೋ ಪಾರ್ವತಿ ಎಲ್ಲ, ಆ ಪಾರ್ವತಿ ಹೆಸರು ನನ್ನ ಗೆಳತಿಗಿಟ್ಟಾರ ಪಾರ್ವತಿ ಅಂತ.
ನಾನು ಅದನ್ನ ಹೇಳಾಕ್ತೇನೆ ಹುಡುಗಿ, ಮ್ಯಾಗಿರೋ ಪರಮಾತ್ಮ ಅಲ್ಲ, ತೆಳಗಿರೋ ಪರಮಾತ್ಮ. ನನ್ನ ದೋಸ್ತನ ಹೆಸರು ಆ ಪರಮಾತ್ಮ ಅಂತ ಇಟ್ಟಾರತ್ತೇನಿ.
ಎಲ್ಲಿ ಕೈ ಮಾಡಿದೆವು ಮರ್ಯ ಪರಮಾತ್ಮ
ಇಲ್ರಿ, ಮ್ಯಾಗಿದ್ದು ತೆಳಗ್ ಮನಿಷ್ಟ.
ಹಿಂಗಾಗಿತ್ತಲ್ಲ.
ಹಾಂ ರೀ,
ಆಯ್ತಾಳ, ಹಂಗಾದ್ರೆ ನಿನ್ನ ದೋಸ್ತ ಪರಮಾತ್ಮ, ನನ್ನ ಗೆಳತಿ ಪಾರ್ವತಿ ಇಬ್ರು ಕೂಡಿ ಆ ಮದುವೆಗೆ ಹೋಗಿ ಈ ಇಬ್ರಿಗೆ ಜೋಡಿಗೆ ಹೆಂಗೆ
ಹಾಂ ರೀ.
ಇನ್ನೊಮ್ಮೆ
ಆಶೀರ್ವಾದ ಮಾಡ್ಬೇಕು ಗೊತ್ತಾ? ಅವನು ವರ್ಷ ತುಂಬಿಕೊಳ್ದ ಮಕ್ಕಳಾಗ್ಬೇಕ, ಅದು ಎರಡು ಮಕ್ಕಳಾಗ್ಬೇಕ, ಹಂಗೆ ಆಶೀರ್ವಾದ ಮಾಡಿ ಬಂದ್ಬಿಡೋ ನಡಿ ಹಂಗಾದ್ರೆ.
ಕುರ್ಕುರಿ
ಯಾ ನಿಶ್ಚಲಂಗ ಮಾಡ್ತಿ ಬಿಡ್ದ ಆಶೀರ್ವಾದ. ಅಲ್ಲ ಗಂಗಿ, ವರ್ಷ ತುಂಬ ಎರಡು ಮೂರು ಹಡ್ಯಾಕ ಅವ್ರ ಹಿಂದಿ ಮಾಡಿ ಏನ ಅವರು ನಮ್ಗಸೆ ಮನುಷ್ಯದಾರು.
ಅಯ್ಯೋ ಅಯ್ಯ ಅಯ್ಯ ಅವ್ರ ಮನುಷ್ಯರ್ದಾರಂತ ನನಗೂ ಗೊತ್ತೈತೆ ದೋಸ್ತ, ಆದ್ರೆ ನಾ ಹೇಳಿದ್ದು ಹಂಗಲ್ಲ.
ತ್ರಾಸ ಆಕೈತೇನ?
ಮತ್ತೆ ಹಂಗೆ ಹೇಳಿದ್ಯಾ?
ನಿಕ್ಕಿ ನೋಡ್ರಿ ಏನವ ನಿಕ್ಕಿ.
ನನಗೊಂದು ಚಟಾನೆ ಐತಳ ಅದು
ಅಲ್ಲಿ ಕೈ ಹಾಕೋದ,
ಕೈಯಲ್ಲೋ.
ಕೈ ಆಡ್ಸ್ಬೇಡ ದೋಸ್ತ, ಗಜ್ಮಗ ಹೋಗೋದಾಗತ್ತ ಮತ್ತೆ.
ನಮ್ ಡೈರೆಕ್ಟ್ ಗಜ್ಮನೆ ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ.
ಲವ್ ಅದು ಮಾಡೋದು ಕಲ್ಕೊರ್ರಿ ನೀವು.
ಟೆನ್ಷನ್ ಮತ್ ಕರೋ, ಮಂಡೆ ಬಿಸಿ ಮಾಡಬೇಡಿ. ಹೊಳೆ ಮಳೆ ಹೇಳುವಲ್ಲಿ ಅರ್ಥವಿಲ್ಲ.
ಹಾಂ ಹಾಂ ಹಾಂ,
ಚಿಕನ್ ತಿಂತ್ರಿ ಏನ್ರಿ?
ನಮ್ಮ ಡೈರೆಕ್ಟ್ ಗಜ್ಮಾ.
ಡೈರೆಕ್ಟ್ ಗಜ್ಮ.
ಚಿಕನ್ ತಿಂತ್ರಿ ಏನ್ರಿ?
ಕೆಮ್ಮಿದ್ರೆ ನಿಮ್ಮಂಥ ಹುಡುಗಿಯರು ಎಷ್ಟು ಬೆಂದಿ ಬಂದಿಲ್ಲ ನಮ್ಮ ಹಿಂದೆ. ಏ
ಕೈ ಎಲ್ಲಿ ಹೊಂಟೈತಿ ಆಗ ಗೊತ್ತಾಗೈತೆ ನಮಗೆ ಗಜ್ಮಕ್ಕೆ ಹೊಂಟೈತಿ ಅದಂತ.
ಅಟ್ಟ ಅರ್ಥ
ಅಲ್ಲಲ್ಲೇ ನೋಡ, ನಾ ಹೇಳಿದ್ದು ಆ ರೀತಿ ಅಲ್ಲ. ನಾವಿಬ್ರು ಹೋಗ್ತೀವ, ಇಬ್ಬರಿಗೆ ಆಶೀರ್ವಾದ ಹೆಂಗೆ ಮಾಡ್ಬೇಕಂದ್ರ ಅವಳಿ ಜವಳಿ ಒಂದ ವರ್ಷದಾಗ ಅವಳಿ ಜವಳಿ ಮಕ್ಕಳ ಹಡಿಲಿ ಅಂತ ಆಶೀರ್ವಾದ ಮಾಡೋಣ ಅಂತ ನಾ ಹೇಳಿದ್ದ, ತಿಳಿತಿಲ್ಲ?
ತಿಳಿತಿ ಗಂಗು. ಅವ್ರು ಇವರು ಮದುವೆ ನೋಡೋದು ಆತ್, ನಂದು ನಿಂದು ಯಾವಾಗ
ಯಾವಾಗ ಕಾಲ್ ಕೊಡಿ ಬರ್ಲಿಲ್ಲ, ಯಾಕೆ ವಿಚಾರ ಮಾಡ್ತಿ?
ಟೈಮ್ ಕೂಡಿ ಬರುವಾಗ ಏನಾರ ಮಸ್ತರ.
ಅಲ್ಲೇನ್ ನೋಡ್ತಿ, ಅಲ್ಲೇನ್ ನೋಡ್ತಿ,
ಎಲ್ಲೆ
ಇಲ್ಲಿ ನೋಡು.
ಅಲ್ಲೇ ಹೋಗತ್ತ ಕಣ್ಣು. ಹೊಡಿ ಮತ್ತೆ ಮಾವ ಗಜಮನ.
ಹೌದಲ್ಲ ಹುಡುಗಿ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏ ಎಲ್ಲ ಐತಿ, ಯಾರಿಗಿಲ್ಲ.
ಯಾರಿಗಿಲ್ಲ.
ಇಬ್ಬರಿಗೂ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಮುಂಬೈ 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 ದಿಲ್ಲಿ.
ರಿಂಗ ಕಿವಿಯಾನ ಜುಮುಕಿ,
ಹೌದು.
ಎಲ್ಲರ ತಂದೆಯ ಹುಡುಗಿ.
ನೀ ಯಾವ್ರಾಗ್ಯವ?
ಹುಲ್ಯಾಳ್ದ.
ನಿನ್ನ ಹೆಸರ?
ಚಿನ್ನು.
ಇಲ್ಲಿ ಯಾಕೆ ಬಂದಿ?
ಏಟ್ ಮಾಡಿ ಪೇಮೆಂಟ್?
ಎಷ್ಟು ಕೊಡ್ತಿ ಸಾವ್ಕಾರ? ಪೇಮೆಂಟ್ ಎಷ್ಟು ಕೊಡ್ತಿ?
ಪೇಮೆಂಟ್ ಕೊಡೋಣಲ್ರಿ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಟೆನ್ಷನ್ ಮತ್ ಕರೋ, ಪೇಮೆಂಟ್ ಫುಲ್ ಜಾತಾ high, Full payment.
Full payment.
1 2 3 4. ರಿಗು ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ. ರಿಗು ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕನರ್ ಕನರ್ ಕಣ್ಣಾಗಿ, ಕತ್ತಲದಾಗ ಕನವಾಗಿ. ಹುಡುಗಿ ಕನರ್ ಕನರ್ ಕಣ್ಣಾಗಿ, ಕತ್ತಲದಾಗ ಕನವಾಗಿ. ರಿಗು ಕಿವಿಯಾನ ಜುಮಕಿ, ಎಲ್ಲ ತಂದೆಯ ಹುಡುಗಿ. ರಿಗು ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೈತೆ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೈತೆ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾಣಿ. ಎಲ್ಲೈತೆ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾಣಿ. ಹುಡುಗಿ ಎತ್ತರ ಬೆಳದಿಯನಿ, ಇಷ್ಟಂಗ ಚಂದರ ಅದಿಯಾನಿ. ಹುಡುಗಿ ಎತ್ತರ ಬೆಳದಿಯನಿ, ಇಷ್ಟಂಗ ಚಂದರ ಅದಿಯಾನಿ.
ಜಾತ್ರೆಗ ತಿರುಗುನು ಸಂಜಾನ, ಜೋಕಾಲಿ ಆಡುನು ಬೆಳತಾನ, ಕೈ ಮಾಡಿ ತಿಳಿತ ಕೊಡಿಸುತ್ತಾನ, ನಿನಗ ಜಾತ್ರೆ ಮಾಡಿಸುತ್ತಾನ. ಕರೆ ಹೇಳ ಬರ್ತಿ ಇಲ್ಲ ನೀನ, ನನಗ ಸಿಗತಿ ಇಲ್ಲ ನೀನ, ಜಾತ್ರೆಗೆ ಬರ್ತಿ ಇಲ್ಲ ನೀನ, ಎಲ್ಲಿ ಸಿಗತಿ ಇಲ್ಲ ನೀನ. ಜಾತ್ರೆ ಇರತತಿ ದುಂಶಾನ, ಮಿಸ್ಸ ಮಾಡಬೇಡ ನೀನ. ಜಾತ್ರೆ ಇರತತಿ ದುಂಶಾನ, ಮಿಸ್ಸ ಮಾಡಬೇಡ ನೀನ. ವಜ್ರಮಂಜ ಗೋಕರ್ಣೇಶ್ವರ ಜಾತ್ರೆ ಕತ್ತಲ ಇಬ್ಬರು ಮಾಡೋಣ. ವಜ್ರಮಂಜ ಗೋಕರ್ಣೇಶ್ವರ ಜಾತ್ರೆ ಕತ್ತಲು ಇಬ್ಬರು ಮಾಡೋಣ. ಜಿಗರಿಗೆ ಕಿವಿಯಾಗ ಜುಮುಕಿ, ಎಲ್ಲರೂ ತಂದೆಯ ಹುಡುಗಿ. ಲಾಲ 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 ಲಾಲ.
ನಾಕ ನಾಕ.